navratri ಯ ಮಹಾ ಅಷ್ಟಮಿಯಂದು ಇದನ್ನು ಮಾಡಿ. ಯಾವುದು ಎಂದರೆ, ದೇವಿಯ ಈ ಐದು ಶಕ್ತಿಶಾಲಿ ಮಂತ್ರಗಳನ್ನು ಪಠಿಸುವುದರಿಂದ ಎಲ್ಲ ತೊಂದರೆಗಳಿಂದ ಮುಕ್ತರಾಗುತ್ತೀರಿ. Hello friends, welcome back to my YouTube channel. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಮಹಾ ಅಷ್ಟಮಿ ತಾಯಿಯ ದಿನ. ಮಹಾಗೌರಿಗೆ ವಿಶೇಷ ಪೂಜೆ ಮಾಡಲಾಗುತ್ತದೆ. ಈ ದಿನದಂದು ಮಹಾಗೌರಿ ದೇವಿಯನ್ನು ಪೂಜಿಸುವುದರಿಂದ ಮನೆಗೆ ಸಂತೋಷ, ಶಾಂತಿ ಮತ್ತು ಸಮೃದ್ಧಿ ಬರುತ್ತದೆ. ಈ ದಿನದಂದು ದುರ್ಗಾದೇವಿಯ ಐದು ಮಂತ್ರಗಳನ್ನು ಸರಿಯಾದ ಆಚರಣೆಯೊಂದಿಗೆ ಪಠಿಸಿದರೆ ಎಲ್ಲ ದುಃಖಗಳು ದೂರವಾಗುತ್ತವೆ ಮತ್ತು ಮನಸ್ಸು ಶಾಂತಿಯಿಂದ ತುಂಬಿರುತ್ತವೆ. ಮಹಾಷ್ಟಮಿ ದಿನದಂದು ಪಠಿಸಿ ಮತ್ತೆ navratri ಮುಗಿಯುವವರೆಗೂ ಪಠಿಸಬಹುದು, ಆಮೇಲೆ ಕೂಡ ಪಠಿಸಬಹುದು. ಈ ಮಂತ್ರಗಳು ತುಂಬಾ ಶಕ್ತಿಶಾಲಿಯಾಗಿವೆ. ಬನ್ನಿ, ಆ ಮಂತ್ರಗಳು ಯಾವ್ಯಾವು ಅಂತ ಹೇಳ್ತೀನಿ. ಅದಕ್ಕಿಂತ ಮುಂಚೆ ಯಾವಾಗ ಪಠಿಸಬೇಕು ಅಂತ ಹೇಳ್ತೀನಿ. ಬ್ರಹ್ಮ ಮುಹೂರ್ತದಲ್ಲಿ ಪಠಿಸಬಹುದು, ಇಲ್ಲ ಆಮೇಲೆ ಪೂಜೆಯಾದ ಮೇಲೆ ದೀಪ ಮತ್ತು ಧೂಪದ್ರವ್ಯಗಳನ್ನು ಬೆಳಗಿಸಿ ದುರ್ಗಾದೇವಿಯನ್ನು ಧ್ಯಾನಿಸಿ ಮತ್ತು ಭಕ್ತಿಯಿಂದ ಜಪಿಸಿ. ಇದರಿಂದ ದೇವಿಯ ಜೊತೆಗೆ ಶಿವನ ಆಶೀರ್ವಾದವೂ ಸಿಗುತ್ತದೆ. ಧೂಪ, ದೀಪ, ಅಗರಬತ್ತಿ ಹಚ್ಚಿ ಶಾಂತವಾದ ಸ್ಥಳದಲ್ಲಿ ಇಲ್ಲವೆಂದರೆ ಪೂಜಾ ಸ್ಥಳದಲ್ಲಿ ಕುಳಿತು ಇಪ್ಪತ್ತೊಂದು ಬಾರಿ ಇಲ್ಲ ಹನ್ನೊಂದು ಬಾರಿ ಜಪಿಸಬಹುದು. ನಿಮ್ಮ ಇಷ್ಟದಂತೆ ಒಂದೂರ ಎಂಟು ಬಾರಿ ಕೂಡ ಜಪಿಸಬಹುದು. ಇವಾಗ ಬನ್ನಿ, ಅವು ಯಾವ ಮಂತ್ರ ಅಂತ ಹೇಳ್ತೀನಿ. ದುರ್ಗಾದೇವಿಯ ಶಕ್ತಿಯುತ ಮಂತ್ರಗಳು. ಓಂ ಜಯಂತಿ ಮಂಗಳಾ ಕಾಳಿ ಭದ್ರಕಾಳಿ ಕಪಾಲಿನಿ ದುರ್ಗಾ ಕ್ಷಮಾ ಶಿವಾ ಧಾತ್ರಿ ಸ್ವಾಹಾ ಸ್ವದಾ ನಮೋಸ್ತುತೇ. ಇದು ಒಂದು. ಇನ್ನು ಒಂದು, Yadevi sarvabhooteshu ಲಕ್ಷ್ಮೀರೂಪೇಣ ಸಂಸ್ಥಿತಾ ನಮಸ್ತಸ್ಯೈ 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 ನಮೋ ನಮಃ. ಮೂರನೇ ಮಂತ್ರ, Yadevi sarvabhooteshu ತುಷ್ಟಿರೂಪೇಣ ಸಂಸ್ಥಿತಾ ನಮಸ್ತಸ್ಯೈ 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 ನಮೋ ನಮಃ. ನಾಲ್ಕನೇ ಮಂತ್ರ, Yadevi sarvabhooteshu ಶಾಂತಿರೂಪೇಣ ಸಂಸ್ಥಿತಾ ನಮಸ್ತಸ್ಯೈ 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 ನಮೋ ನಮಃ.
ಇವಾಗ ಬನ್ನಿ ಕೊನೆಯ ಮಂತ್ರ ಐದನೇದು. sarva Mangala mangalye ಶಿವೆ ಸರ್ವದ ಸಾಧಿಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೇ. ಮಾ ದುರ್ಗೆಯ ಈ ಐದು ಮಂತ್ರಗಳು ಜಪಿಸುವುದರಿಂದ ಮಾ ದುರ್ಗೆ ಕೂಡ ತುಂಬಾನೇ ಪ್ರಸನ್ನ ಆಗುತ್ತಾಳೆ. ಜೊತೆಗೆ ಶಿವ ಕೂಡ ಪ್ರಸನ್ನನಾಗುತ್ತಾನೆ. ಜೊತೆಗೆ ಮಹಾಲಕ್ಷ್ಮಿ ಮತ್ತು ನಾರಾಯಣ ಕೂಡ ಪ್ರಸನ್ನರಾಗುತ್ತಾರೆ. ಅದಕ್ಕೆ ಭಕ್ತಿ ಮತ್ತು ಶ್ರದ್ಧೆಯಿಂದ ಜಪಿಸಿ ಮತ್ತು ಮನೆಯಲ್ಲಿ ಶಾಂತಿ ನೆಮ್ಮದಿ, ಮನಸ್ಸಿಗೂ ಕೂಡ ಶಾಂತಿ ನೆಮ್ಮದಿಯನ್ನು ತಂದುಕೊಳ್ಳಿ. ಈ ಮಂತ್ರಗಳು ತುಂಬಾ ಪವರ್ಫುಲ್ ಆಗಿವೆ. ಈ ಮಂತ್ರಗಳನ್ನು ನಾನು ಇವಾಗ ಹಾಕ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ನೀವು ಬೇಕಿದ್ದರೆ ಅಲ್ಲಿಂದ ಕೇಳ್ಕೋಬಹುದು, ಕೇಳ್ಕೊಂಡು ಪಠಿಸ್ಬೋದು ಮನಸ್ಸಲ್ಲೇ. ಈ ಮಾಹಿತಿ ಇಷ್ಟ ಆದಲ್ಲಿ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತು ಒಂದು ಲೈಕ್ ಕೊಡಿ, ಹೇಗಿದೆ ಅಂತ ಕಾಮೆಂಟ್ ಮಾಡಿ ಹೇಳಿ, ಮತ್ತು ಯಾರಿಗೆ ಬೇಕು ಅಂಥವ್ರ ಹತ್ರ ಇದನ್ನು ಶೇರ್ ಮಾಡಿ. ಸಿಗೋಣ ಇನ್ನೊಂದು ವಿಡಿಯೋದಲ್ಲಿ. ಅಲ್ಲಿವರೆಗೂ ಹರ ಹರ್ ಮಹಾದೇವ್. ಎಲ್ರಿಗೂ ಹ್ಯಾಪಿ navratri, ದುರ್ಗಾಷ್ಟಮಿಯ ಶುಭಾಶಯಗಳು. ಬಾಯ್, ಟೇಕ್ ಕೇರ್, ಜೈ ಮಾತಾದಿ, ಸ್ಟೇ ಬ್ಲೆಸ್ಡ್.